ಎಲ್ರಿಗೂ ನಮಸ್ಕಾರ. ನಾನು ನುಗ್ಗೆ ಸೊಪ್ಪಿಂದು ಬಸ್ಸಾರು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನುಗ್ಗೆ ಸೊಪ್ಪು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ವಾರಕ್ಕೊಂದು ಸಲ ಎರಡು ಸಲ ಮಾಡ್ಕೊಳ್ತಾ ಇರಬೇಕು. ಒಂದು ವಿಷಲ್ ಕೂಗಿಸ್ಕೊಂಡಿದ್ದೀನಿ ತಣ್ಣಿ ಕಾಳು ಹಾಕ್ಕೊಂಡು. ನಿಮ್ಗೆ ಯಾವ ಕಾಳು ಬೇಕೋ ಆ ಕಾಳು ಹಾಕ್ಕೊಳ್ಳಿ. ಒಂದು ವಿಷಲ್ಲು ಉಪ್ಪು ಹಾಕ್ಬಿಟ್ಟು ಬೇಯಿಸಿ ಇಟ್ಕೊಳೋದು. ಕೆಲವ್ರು ಅಂತಾರೆ ನುಗ್ಗೆ ಸೊಪ್ಪು ಕುಕ್ಕರಲ್ಲಿ ಬೇಯಿಸಿದ್ರೆ ಕಹಿ ಬರುತ್ತೆ ಅಂತ. ನಮ್ಮನೆ ತೋಟದಲ್ಲಿರೋ ನುಗ್ಗೆ ಸೊಪ್ಪು ಆ ಥರ ಕಹಿ ಬರೋಲ್ಲ. ಇದೊಂದು ಸ್ವಲ್ಪ ಗ್ರೀನಿಶ್ ಕಡಿಮೆ, ತುಂಬ ಗ್ರೀನ್ ಇರುತ್ತಲ್ಲ ಅದು ತುಂಬ ಕಹಿ ಬರುತ್ತೆ ಅಂತಾರೆ, ತಿನ್ನೋಕೆ ಹೋಗಲ್ಲ ಮಳೆಗಾಲದಲ್ಲಿ. ಇದು ನಾವು ಮಳೆಗಾಲದಲ್ಲೇ ನಾನು ಮಾಡ್ತಾ ಇರೋದು. ಏಕೆಂದರೆ ದೇಹಕ್ಕೆ ಉಷ್ಣತೆ, ಹೀಟ್ ಅಂಶ ಬೇಕಲ್ಲ, ಶೀತ ಕೋಲ್ಡ್ ಆಗಿರುತ್ತಲ್ಲ, ಅದಕ್ಕೋಸ್ಕರ ನಾನು ಜಾಸ್ತಿ ನಾನು ಮಳೆಗಾಲದಲ್ಲೇ ನುಗ್ಗೆ ಸೊಪ್ಪಿಂದು ಸಾಂಬಾರು, ನುಗ್ಗೆ ಸೊಪ್ಪಿನ ಪಲ್ಯ ಎಲ್ಲ ಮಾಡೋದು ನಾನು ಆವಾಗಲೇ. ರುಬ್ಬೋದಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ. ಸ್ವಲ್ಪ ನುಗ್ಗೆ ಸೊಪ್ಪಿನ ಕಾಳು ಕಾಳು ಜಾಸ್ತಿ ಹಾಕ್ಕೊಂಡಿದ್ದೀನಿ, ಸೊಪ್ಪು ಕಡಿಮೆ. ಒಂದು ಈರುಳ್ಳಿ ಅದರಲ್ಲೇ ಬೇಯಿಸ್ಕೊಂಡಿರೋದು, ಒಂದು ಬೆಳ್ಳುಳ್ಳಿ ಎಲ್ಲ ಸೊಪ್ಪಿನ ಜೊತೆನೇ ಬೇಯಿಸ್ಕೊಂಡಿದ್ದೀನಿ. ಟೊಮೊಟೊ ನಾಲ್ಕು ಟೊಮೊಟೊ ತಗೊಂಡಿದ್ದೀನಿ. ಮೆಣಸಿನ್ಕಾಯಿನ ಏನು ಈ ಥರ ನೋಡಿ ಈ ಕರ್ಬೇವಿನ ಸೊಪ್ಪಿನ ಕಡ್ಡೀಲಿ ಚುಚ್ಬಿಟ್ಟು ರೆಡಿ ಮಾಡಿಟ್ಟಿದ್ದೀನಿ. ಯಾಕೆ ಅಂದರೆ ಅದು ಕೈಗೆ ಸಿಗಲ್ಲ, ಆ ಸೊಪ್ಪಿನ ಜೊತೆಗೆಲ್ಲ ಕಾಣಲ್ಲ, ಹುಡುಕ್ಬೇಕಾಗುತ್ತೆ. ನೋಡಿ ನಾನು ಈ ಥರ ಪೋಣಿಸ್ಬಿಟ್ಟು ಇಟ್ಟಿರ್ತೀನಿ, ಹಂಗೆ ತೆಗೆದ್ಬಿಟ್ಟು ಹಿಂಗೆ ರುಬ್ಬಕ್ಕೆ ಹಾಕೊಳ್ಳೋದು. ಒಂದು ಅರ್ಧ ಸ್ಪೂನು ಜೀರಿಗೆ, ಕಾಯಿ ಒಂದು ಸ್ವಲ್ಪ ಹಾಕೊಳ್ಳೋಣ, ಸ್ವಲ್ಪ ಸ್ವಲ್ಪ ಹಾಕೊಳ್ಳೋಣ ಕಾಯ ಸಾಕು, ಜಾಸ್ತಿ ಬೇಡ. ಹುಣಸೆಹಣ್ಣು ಸ್ವಲ್ಪ ಹಾಕ್ತಿದ್ದೀನಿ. ಆ್ಯಕ್ಚುಲಿ ಏನಕ್ಕೆ ಅಂದರೆ ಇದಕ್ಕೆ ಉರಿಬಾರ್ದು. ಬೇರೆದು ಸೊಪ್ಪಿನ ಸಾರಿಗೆಲ್ಲ ಹುರಿದ್ಬಿಟ್ಟು ಮಾಡಿ, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲನೂ ಹುರ್ಕೊಳ್ಳಿ. ಇದಕ್ಕೆ ಬೇಯಿಸ್ಬಿಟ್ಟು ಹಾಕಬೇಕು ನುಗ್ಗೆ ಸೊಪ್ಪಿಗೆ, ಆಗಲೇ ಟೇಸ್ಟು. ಇಲ್ಲಾಂದರೆ ಅದು ಕಹಿ ಅಂಶ. ಹುರಿದ್ರೆ ಸ್ವಲ್ಪ ಮೇಲ್ಗಡೆ ಕಪ್ಪು ಕಲರೆಲ್ಲ ಬರುತ್ತಲ್ಲ, ಅದು ಸ್ವಲ್ಪ ನೋಡಿ ಕಹಿ ಥರ ಬರುತ್ತೆ ಅದು ಬೇಯಿಸಿದಾಗ. ಇದು ಕಹಿ ಇರುತ್ತಾ, ಎರಡು ಕಾಂಬಿನೇಷನ್ಗೆ ಇನ್ನೂ ಕಹಿ ಜಾಸ್ತಿ ಆಗುತ್ತೆ. ಅದಕ್ಕೇ ಇದನ್ನು ಬೇಯಿಸಿ ಹಾಕಬೇಕು ನುಗ್ಗೆ ಸೊಪ್ಪಿಗೆ. ಇದ್ರ ಇದನ್ನು ರುಬ್ಕೊ ಬರ್ತೀನಿ. ಎಣ್ಣೆ ಹಾಕಿದ್ದೀನಿ ಒಂದೆರಡು ಸ್ಪೂನು. ಸಾಸಿವೆ, ಕರ್ಬೇವಿನ ಸೊಪ್ಪು ಅಲ್ಲ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕರ್ಬೇವಿನ ಸೊಪ್ಪು. ಈಗ ಅದು ರುಬ್ಬಿರೋದು ಹಾಕಿದ್ದೀನಿ. ಇದು ಸೊಪ್ಪು ಬೇಯಿಸಿರೋ ಸೊಪ್ಪಿನ ನೀರಿರುತ್ತಲ್ಲ, ಅದೊಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಎಷ್ಟು ಹದ ಬೇಕಷ್ಟು ನೋಡೋಕಳಿ. ಸೊಪ್ಪು ಬೇಯೋದಕ್ಕೆ ನಾವು ಆ್ಯಕ್ಚುಲಿ ನಾವು ಉಪ್ಪು ಹಾಕಿರ್ತೀವಿ, ಇದಕ್ಕೆ ನೋಡಿ ಸ್ವಲ್ಪನೇ ಹಾಕ್ಕೊಳ್ಳಿ, ಎಷ್ಟು ಬೇಕಷ್ಟು ನೋಡ್ಬಿಟ್ಟು ಹಾಕ್ಕೊಳ್ಳಿ. ಪಲ್ಯ ಒಗ್ಗರಣೆ ಹಾಕ್ತಿದ್ದೀನಿ. ನಾನು ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ದೀನಿ, ಒಂದು ಐವತ್ತು ಗ್ರಾಮ್ ಮೇಲೆ ಹಾಕಿದ್ದೀನಿ. ಆ ಸೊಪ್ಪು ಕಾಳಿಗೆ ಸ್ವಲ್ಪ ಈ ಥರ ಎಣ್ಣೆ ಜಾಸ್ತಿ ಹಾಕಬೇಕು ನುಗ್ಗೆ ಸೊಪ್ಪಿಗೆ. ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಟೇಸ್ಟ್ ಕೊಡುತ್ತೆ ಜಾಸ್ತಿ ಹಾಕ್ಕೊಂಡ್ರೆ.
ಇದಕ್ಕೆ ಸ್ವಲ್ಪ ಉಪ್ಪು ಕಡಿಮೆ ಆಗಿದೆ, ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡಿ ಹಾಕ್ಕೊಳ್ಳಿ ಎಷ್ಟು ಬೇಕಷ್ಟು. ತುಂಬ ಚೆನ್ನಾಗಿದೆ, ಖಾರವಾಗಿ ಬಂದಿದೆ. ಖಾರ ಪುಡಿ ಹಾಕ್ತಿದ್ದೀನಿ. ಈರುಳ್ಳಿ ಬೇಯುವಾಗಲೇ ಖಾರ ಪುಡಿ ಒಂದು ಸ್ವಲ್ಪ ಇದರಲ್ಲಿ ಫ್ರೈ ಆದರೆ ಚೆನ್ನಾಗಿರುತ್ತೆ ನುಗ್ಗೆ ಸೊಪ್ಪಿನ ಪಲ್ಯ. ಸ್ವಲ್ಪ ಕಾಯಿ ಹಾಕ್ತೀನಿ. ಕಾಯಿ ಹಾಕಿ ಚೆನ್ನಾಗಿ ಒಂದೆರಡು ನಿಮಿಷ ಹುರಿಯೋಣ. ಈಗ ಉಪ್ಪು ಹಾಕ್ಕೊಳ್ತಿದ್ದೀನಿ. ಸೊಪ್ಪು ಬೇಯಕ್ಕೆ ಹಾಕಿದ್ದೀನಿ. ಈ ಮಸಾಲೆದಕ್ಕೆ ಒಂದು ಸ್ವಲ್ಪ ಹಾಕ್ಕೊಳ್ತೀನಿ, ಸ್ವಲ್ಪ. ಈಗ ನೋಡಿ, ನುಗ್ಗೆ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ನುಗ್ಗೆ ಸೊಪ್ಪು ಎಷ್ಟು ಹಾಕ್ಕೊಂಡ್ರೂ, ಎಷ್ಟು ಹಾಕ್ಕೊಂಡು ನಾವು ಮಾಡ್ಕೊಂಡು ತಿಂದರೂ ಒಳ್ಳೆಯದೇ. ನಾನು ಹಾಕಿದ್ದು ಇಷ್ಟು ಹಾಕಿದ್ದೆ, ಜಾಸ್ತಿನೇ ಸ್ವಲ್ಪನೇ. ನೋಡಿ, ಬೆಂದು ಎಷ್ಟೇ ಎಷ್ಟಾಗಿದೆ. ಈ ನುಗ್ಗೆ ಸೊಪ್ಪಿನ ಪಲ್ಯ ನನ್ನ ದೊಡ್ಡ ಮಗನಿಗೆ ನನಗೆ ಇಷ್ಟ ಆಗುತ್ತೆ. ನಾನು ಅದಕ್ಕೆ ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ. ನನ್ನ ದೊಡ್ಡ ಮಗ ಸ್ವಲ್ಪ ಅನ್ನ ಬಿಟ್ಟು ಬೇಕಾದ್ರೆ ನುಗ್ಗೆ ಸೊಪ್ಪೇ ತಿಂತಾನೆ ಅವನು. ಸೊಪ್ಪಿನ ಪಲ್ಯಗಳು ಅಂದರೆ ಅವನಿಗೆ ತುಂಬ ಇಷ್ಟ. ನೋಡಿ, ಇದಾಗಿದೆ. ಈಗ ಸಾಂಬಾರು ಕುದ್ದಿದೆ, ಆಗಿದೆ ನೋಡಿ. ನುಗ್ಗೆ ಸೊಪ್ಪಿನ ಬಸ್ಸಾರು ರೆಡಿ. Thank you friends.